ಎಲ್ಲರಿಗೂ ನಮಸ್ತೆ. ನಾನಿವತ್ತು ಒಂದು ಚಿಕ್ಕ ಗುಬ್ಬಚ್ಚಿಯ ಕಥೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಒಂದು ಪರ್ವತ ಹಳ್ಳಿಯ ಸಮೀಪ ಒಂದು ಸಣ್ಣ ಗುಬ್ಬಚ್ಚಿ ವಾಸಿಸುತ್ತಿದ್ದಳು. ಅವಳಿಗೆ ತೆರೆದ ಆಕಾಶವೇ ಜೀವನ, ಗಾಳಿ ಅವಳ ಸ್ನೇಹಿತ, ಮೋಡಗಳು ಅವಳ ಮನೆ. ಪ್ರತಿ ಬೆಳಗ್ಗೆಯೂ ಅವಳು ಎತ್ತರಕ್ಕೆ ಹಾರುತ್ತಿದ್ದಳು, ಸ್ವಾತಂತ್ರ್ಯದ ಸಿಹಿಯನ್ನು ಅನುಭವಿಸುತ್ತಿದ್ದಳು. ಆದರೆ ಒಂದು ದಿನ ಭಯಾನಕ ಬಿರುಗಾಳಿ ಬಂತು. ಆಕಾಶ ಕತ್ತಲಾಯಿತು. ಗಾಳಿ ಅವಳನ್ನು ಎಲೆಯಂತೆ ಎಸೆಯಿತು. ಅವಳು ನೆಲಕ್ಕೆ ಬಿದ್ದಳು. ರೆಕ್ಕೆಗಳು ಗಾಯಗೊಂಡವು. ಹಾರಲು ಪ್ರಯತ್ನಿಸಿದಳು, ಆದರೆ ಆಗಲಿಲ್ಲ. ದಿನಗಳು ವಾರಗಳಾದವು. ಒಂದು ಮರದ ಕೆಳಗೆ ಕುಳಿತು ಇತರ ಪಕ್ಷಿಗಳನ್ನು ಹಾರುತ್ತಾ ನೋಡುತ್ತಾ ಅವಳು ತನ್ನೊಳಗೆ ಕೇಳುತ್ತಿದ್ದಳು, ನಾನೇನು ತಪ್ಪು ಮಾಡಿದೆ? ನನ್ನಿಂದ ಆಕಾಶವನ್ನು ಏಕೆ ಕಿತ್ತುಕೊಂಡರು? ಒಂದು ದಿನ ಒಬ್ಬ ಶಾಂತ ಮುಖದ ಸಾಧು ಅಲ್ಲಿಗೆ ಬಂದನು. ಅವನು ಮೃದುವಾಗಿ ಕೇಳಿದನು, ಗುಬ್ಬಚ್ಚಿ, ಏಕೆ ಇಷ್ಟು ದುಃಖ? ಗುಬ್ಬಚ್ಚಿ ಉತ್ತರಿಸಿದಳು, ನಾನು ಒಮ್ಮೆ ಹಾರುತ್ತಿದ್ದೆ, ಇಂದು ನನಗೆ ಬದುಕೇ ಅರ್ಥವಿಲ್ಲ. ಸಾಧು ನಗುತ್ತಾನೆ ಹೇಳು ಹೇಳಿದನು, ಹಾರಲು ಆಗದಿದ್ದರೆ ಏನು ಗುಬ್ಬಚ್ಚಿ, ನೀನು ನಡೆದು ಜೀವಿಸು. ಮೊದಲು ಅವಳಿಗೆ ಅರ್ಥವಾಗಲಿಲ್ಲ, ಆದರೆ ಆ ಮಾತುಗಳು ಅವಳ ಹೃದಯದಲ್ಲಿ ಉಳಿದವು. ಮರುದಿನ ಅವಳು ಮೊದಲ ಹೆಜ್ಜೆ ಇಟ್ಟಳು, ನಿಧಾನವಾಗಿ, ನೋವಿನಿಂದ, ಆದರೆ ಧೈರ್ಯದಿಂದ. ನಡೆಯುತ್ತಾ ಅವಳು ಹೊಸ ಲೋಕವನ್ನೇ ಕಂಡಳು. ಹೂಗಳು, ನೆರಳು, ಆಹಾರ, ಶಾಂತಿ. ನೆಲವು ಅವಳಿಗೆ ಬದುಕನ್ನು ಕಲಿಸಿತು. ಇನ್ನು ಅವಳು ದೂರು ಹೇಳಲಿಲ್ಲ. ಅವಳು ಹೇಳಿದಳು, ಧನ್ಯವಾದಗಳು ದೇವರೇ. ವಾರಗಳು ಕಳೆದವು. ಒಂದು ಬೆಳಗ್ಗೆ ಅವಳ ರೆಕ್ಕೆಗಳಲ್ಲಿ ಹೊಸ ಶಕ್ತಿ ತುಂಬಿತು. ಅವಳು ಮತ್ತೆ ಹಾರಿದಳು. ಈ ಬಾರಿ ಆಕಾಶವು ಮೃದುವಾಗಿ ಕಾಣಿಸಿತು, ಹಾರಾಟಕ್ಕೆ ಅರ್ಥ ಬಂದಿತು. ಆಗ ಅವಳು ಅರಿತುಕೊಂಡಳು, ನೋವು ಶಿಕ್ಷೆಯಲ್ಲ, ಅದು ಪಾಠ. ಬಿದ್ದಾಗ ನಡೆಯಿರಿ, ನಡೆಯುತ್ತಾ ಕಲಿಯಿರಿ ಮತ್ತೆ ಹಾರಲು. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.